ಮತ್ತೊಂದು ಮಾನ್ಯ ಉಪಮುಖ್ಯಮಂತ್ರಿಗಳು, ಬೆಂಗಳೂರು ನಗರದ ಉಸ್ತುವಾರಿ ಸಚಿವರೇ, ಅದೆಂಥದೋ 17,000 ಕೋಟಿ ಸುರಂಗ ಮಾರ್ಗ ಎಲ್ಲಿಂದ ಅಣ್ಣ? ಹೆಬ್ಬಾಳಿಂದ ಸಿಲ್ಕ್ ಬೋರ್ಡು, ಹೆಬ್ಬಾಳಿಂದ ಸಿಲ್ಕ್ ಬೋರ್ಡ್ವರೆಗೂ 17,000 ಕೋಟಿ ಘೋಷಣೆ ಮಾಡ್ಕೊಂಡಿದ್ದಾರೆ. ಗೊತ್ತಿಲ್ಲ ದುಡ್ಡೆಲ್ಲಿದೆ ಅಂತ. ಪಾಪ ಹಿಂದೆ ಹೇಳಿದ್ರು 40% ಕಮಿಷನ್ ಸರ್ಕಾರ ಅಂತ ಬಿಜೆಪಿ ಅವ್ರ ಮೇಲೆ ಆಪಾದನೆ ಮಾಡಿದರು. ನಾವು ಕಮಿಷನ್ ಮುಕ್ತವಾಗಿ ಅಭಿವೃದ್ಧಿ ಮಾಡಿಬಿಡ್ತೇವೆ, ಕಮಿಷನ್ ಅಂತಕ್ಕಂಥದ್ದು ಸಂಪೂರ್ಣವಾಗಿ ಬೇರೆ ಸಮೇತ ಕಿತ್ತು ಒಗೆದು ಬಿಡ್ತೇವೆ ಅಂತ ಹೇಳಿ ಬಂದು 136 ಜನ ಶಾಸಕರನ್ನ ಇಟ್ಕೊಂಡಿದ್ದೀರಲ್ಲ ಸ್ವಾಮಿ. ಆ 17,000 ಕೋಟಿ ಸುರಂಗ ಮಾರ್ಗ ಇವತ್ತು ನೀವೇನ್ ಚಾಲನೆ ಕೊಡಕ್ ಹೋಗ್ತಾ ಇದ್ದೀರಲ್ಲ, ನಿಮ್ಮ ಪಾಪ ಕಮಿಷನ್ಗೋಸ್ಕರ ನೀವು ಮಾಡ್ಕೊಂಡು ಇಟ್ಕೊಂಡಿದ್ದೀರಲ್ಲ, ಅದ್ರಲ್ಲಿ ಯಾರು ಗೊತ್ತಲ್ಲ ಓಡಾಡೋದು? ಯಾವ ಬಸ್ನವ್ರು ಓಡಾಡ್ಲಿಕ್ಕಿಲ್ಲ, ಯಾವ ಟೂ ವೀಲರ್ ಅವ್ರು ಓಡಾಡ್ಲಿಕ್ಕಿಲ್ಲ. ಅಲ್ಲಿ ಓಡಾಡಂತಕ್ಕಂಥವ್ರು ಹೋಗೋನು ಕೆಲಸಕ್ಕೆ ಇಲ್ಲಿಂದ ಹೆಬ್ಬಾಳದಿಂದ ಅಲ್ಲಿಗೆ ಹೋಯ್ತಾನೆ, ವಾಪಸ್ ಅಲ್ಲಿಂದ ಹೆಬ್ಬಾಳಕ್ಕೆ ಬರ್ಬೇಕಲ್ವಾ ಕೆಲ್ಸಕ್ಕೆ ಹೋಗೋನು. ಬರೀ ಕಾರ್ನವ್ರಿಗೆ 660 ರೂಪಾಯಿ ಎಷ್ಟಣ್ಣ ಒಂದು ದಿವಸಕ್ಕೆ ಟ್ಯಾಕ್ಸ್ ಕಲೆಕ್ಷನ್ ಮಾಡ್ತಕ್ಕಂಥದ್ದು. ಪ್ರತಿನಿತ್ಯ ನೀವು ಹೋಗಿ ಬರೋದಕ್ಕೆ 660 ರೂಪಾಯಿ ಕೊಡ್ತಕ್ಕಂಥ ಬಡವ ಯಾರಣ್ಣ ಅವನೇ ನಮ್ಮ ಬೆಂಗಳೂರು ನಗರದಲ್ಲಿ? ಯಾರಿಗೋಸ್ಕರ ಮಾಡ್ತಾ ಇದ್ದೀರಿ ಸ್ವಾಮಿ ಈ ಸುರಂಗ ಮಾರ್ಗನ? ನೀವು ನಿಜವಾಗ್ಲೂ ಬೆಂಗಳೂರು ನಗರದಲ್ಲಿ ಟ್ರಾಫಿಕ್ ಸಮಸ್ಯೆಯನ್ನ ಬಗೆಹರಿಸಬೇಕು ಅಂತಕ್ಕಂಥದ್ದು ನಿಮ್ಮ ಮನಸ್ಸಿನಲ್ಲಿ ಏನಾದರೂ ಭಾವನೆ ಇದ್ರೆ, ಪ್ರತಿನಿತ್ಯ ಪಾಪ ಟೂ ವೀಲರ್ಗಳಲ್ಲಿ ಓಡಾಡ್ತಾರಲ್ಲ ಅವ್ರ ಸಮಸ್ಯೆನ ಆಲಿಸಿ. ಯಾವ ನಮ್ಮ ದೇಶದಲ್ಲಿ ಮತ್ತೊಂದು ರಾಜ್ಯದಲ್ಲಿ ಮೆಟ್ರೋ ಇನ್ನ ಬೆಲೆ ಏರಿಕೆ ಮಾಡ್ತೀರಿ, ಕೊನೆಗೆ ಕೇಂದ್ರ ಸರ್ಕಾರದ ಮೇಲೆ ಗೂಬೆ ಕೂರಿಸ್ಲಿಕ್ಕೆ ಹೋಗ್ತೀರಿ. ಮಾಡಿ ಮೆಟ್ರೋ ದರ ಕಮ್ಮಿ ಮಾಡಿ, ಬಸ್ಸಿನ ದರ ಕಮ್ಮಿ ಮಾಡಿ, ಟೂ ವೀಲರ್ಸ್ಗೆ ಓಡಾಡೋದಕ್ಕೆ ಸುಗಮವಾದಂಥ ರಸ್ತೆಗಳನ್ನ ಹಾಕ್ಕೊಡಿ, ಮೆಚ್ತೀವಿ. ನಾವು ವಿರೋಧ ಪಕ್ಷವಾಗಿರ್ತಕ್ಕಂಥದ್ದು ಸುಮ್ಮನೆ.